ಸಮಸ್ತ ಕರುನಾಡಿನ ಜನತೆಗೆ ಈ ಗಾರಾ ಶ್ರೀನಿವಾಸನ ಅನಂತ ನಮಸ್ಕಾರಗಳು. ಬಂಧುಗಳೇ, ಒಂದು ಸಂಪಾದಕೀಯವನ್ನ ತಮ್ಮ ಮುಂದೆ ವಿಸ್ತೃತಗೊಳಿಸುತ್ತಿದ್ದೇನೆ. ಅದರ ಶೀರ್ಷಿಕೆ ಕೊನೆಗೂ ಮಾಧ್ಯಮಿಗಳು ಸಿಗಲೇ ಇಲ್ಲ. ಮಾಧ್ಯಮಿಗಳೇ, ಎಂದಾದರೂ ಯಾವುದು ಅಸಲಿಯತ್ತಿನ ಪತ್ರಿಕಾ ಹಾದಿ ಎಂದು ಅವಲೋಕಿಸಿದ್ದೀರಾ? ಚರ್ಚಿಸಿದ್ದೀರಾ? ಪ್ರಶ್ನಿಸಿಕೊಂಡಿದ್ದೀರಾ? ಹೇಳಿ. ಇಂತೆಲ್ಲವೂ ತಮ್ಮ ಆತ್ಮವಿಮರ್ಶೆಗಳಿಗೆ ಸ್ಪರ್ಶವಾಗಿಲ್ಲವೆಂದರೆ ಅದೊಂದು ಬಹುದೊಡ್ಡ ಪ್ರಮಾದವೇ ಸರಿ. ಮಾಧ್ಯಮಿಗಳೇ, ಇತ್ತೀಚೆಗೆ ತಮ್ಮಗಳ ಕ್ಯಾಮರಾವನ್ನ ಹುಡುಕುತ್ತಾ ಹೊರಟೆ. ನಿಜದ ಪತ್ರಿಕಾ ವ್ಯವಸ್ಥೆಯ ಮಜಲಿನ ಜಗುಲಿಯಲ್ಲಿರಲಿಲ್ಲ, ನಾಗರಿಕ ಬವಣೆಗಳಲ್ಲಿರಲಿಲ್ಲ, ಜ್ವಲಂತ ಸಮಸ್ಯೆಗಳ ಆಗರಗಳ ಅಂಗಳದಲ್ಲಿರಲಿಲ್ಲ. ಮತ್ತು ನಿಮ್ಮನ್ನ ದರ್ಶಿಸಲೇಬೇಕೆಂದು ಅಲ್ಲೆಲ್ಲೋ ಸೇವಾ ಚಟುವಟಿಕೆಗಳ ಸದ್ದುಗಳು ಕೇಳಿಸುತ್ತಲಿತ್ತು. ಅಲ್ಲಿಗೆ ವೇಗದ ಕಾಲೆಜ್ಜೆಗಳನ್ನು ನೂಕಿ ನಿಂದೆ. ಮೇಲುಸಿರು ಸಾವಧಾನಿಸಿ ಇಣುಕಿದೆ. ಅಲ್ಲೂ ಇರಲಿಲ್ಲ. ಅಲ್ಲೇ ಇದ್ದ ಸೇವಾ ಚಟುವಟಿಕೆಗಳ ಆಯೋಜಕರಿಗೆ ಕೇಳಿದೆ, ಸರ್ ನಮಸ್ಕಾರ, ಇಲ್ಲಿಗೆ ಮಾಧ್ಯಮಿಗಳು ಬಂದಿದ್ರಾ, ಎಲ್ಲಿದ್ದಾರೆ ಎಂದು ಪ್ರಶ್ನಿಸಿದೆ. ಅವರು ನಿರುತ್ಸಾಹದಿಂದ ಹೇಳಿದ್ರು, ಸ್ವಾಮಿ, ಮಾಧ್ಯಮಿಗಳು ಈ ಸೇವಾ ಚಟುವಟಿಕೆಗಳ ಬಳಿ ಬರುವುದಿರಲಿ, ಇತ್ತ ಕಡೆಗಳಿಗೆ ಮಗ್ಗುಲಾಕಿ ಮಲಗುವುದೂ ಇಲ್ಲ. ಮಾಧ್ಯಮಗಳಿಗೆ ಇದರ ಅಗತ್ಯತೆಯೂ ಇಲ್ಲವಾಗಿದೆ ಎಂದು ವಿವರಿಸಿ ಹೇಳಿದರು. ನಾನು ಅವರನ್ನ ಕುರಿತು ಅಸಹಾಯಕನಾಗಿ ಸಹಾಯ ಮಾಡಿ, ನಾನು ಈ ಮಾಧ್ಯಮಿಗಳನ್ನು ದರ್ಶಿಸದೆ ಹಿಂತಿರುಗಲಾರೆ, ದಯಮಾಡಿ ಅವರು ಇರುವ ಜಾಗವನ್ನಾದರೂ ಗೊತ್ತು ಮಾಡಿ, ನಿಮಗೆ ಪುಣ್ಯ ಬರುತ್ತದೆ ಎಂದು ಗೋಗರೆದೆ. ಅವರೊಮ್ಮೆ ನಕ್ಕರು. ಇದೊಂದು ವಿಪರ್ಯಾಸವೇ ಸರಿ. ನಿಮಗೆ ದರ್ಶನ ನೀಡುವುದೇ ಆದರೆ ಸಂವಾದ ನಡೆಸಿ, ಸಂವಾದದ ಹಿಂದೆ ಕವರ್ ತೋರಿಸಿ, ಪ್ರೆಸ್ ಮೀಟ್ಗೆ ಆಹ್ವಾನಿಸಿ, ಉಡುಗೊರೆಯ ಬಗ್ಗೆ ಮಾತಾಡಿ, ಅದಾಗ ಅವರು ನಿಮಗೆ ದರ್ಶಿಸುವ ಕಾಳಜಿ ವಹಿಸಿಕೊಳ್ಳುತ್ತಾರೆ ಎಂದು ಹೇಳಿದ್ದನ್ನ ಕೇಳಿ ಕಡು ಕೋಪಿತನಾಗಿ ಅವರ ಮಾತುಗಳನ್ನು ಆಲಿಸದೆ ಅಲ್ಲಿಂದ ಹೊರಟೇ ಬಿಟ್ಟೆ. ಹೀಗೆ ಒಂದಿಷ್ಟು ಓಣಿ ಏಣಿಗಳ ಹತ್ತಿಳಿದು ಬೀದಿ ಬದಿ ಸಾಮಾಜಿಕ ನ್ಯಾಯವನ್ನು ಹೇಳುತ್ತಿದ್ದ ಗುಂಪಿನತ್ತ ಹೋದೆ. ಸಹೋದರರೇ, ನನಗೊಂದು ಸಹಾಯ ಮಾಡಿ, ಮಾಧ್ಯಮಿಗಳನ್ನು ದರ್ಶಿಸಬೇಕಿದೆ, ಅವರು ಎಲ್ಲಿ ಸಿಗುತ್ತಾರೆ ಎಂದು ಕೇಳಿದೆ. ಅವರಲ್ಲೊಬ್ಬ ಮರು ಮಾತಾಡದೆ ನನ್ನ ಕೆನ್ನೆಗೆ ಪಟಾರೆಂದು ಒಡೆದೇ ಬಿಟ್ಟ. ಮಾಧ್ಯಮಿಗಳು ವರ್ಷದ ಎಲ್ಲ ದಿನಮಾನಗಳಲ್ಲೂ ಬ್ಯುಸಿಯಾಗಿರುತ್ತಾರೆ. ಅತ್ಯಂತ ಕ್ರಿಯಾಶೀಲರಾಗಿ ಆಡಳಿತ ನಡೆಸುವ ಅಥವಾ ವಿಪಕ್ಷಗಳ ಮನೆ ಬಾಗಿಲಲ್ಲೇ ಮೊಕ್ಕಾಂ ಮೂಡಿರುತ್ತಾರೆ. ನೀನು ಈ ಸಾಮಾಜಿಕ ನ್ಯಾಯದ ಕಟ್ಟೆಯಲ್ಲಿ ಬಂದು ಮಾಧ್ಯಮಗಳನ್ನು ಹುಡುಕಲು ಸಹಾಯ ಮಾಡಿರೆಂದು ಬೊಬ್ಬೆ ಇಕ್ಕದಿರು. ನಾವೀಗ ನಮಗೆ ನಾವೇ ಮಾಧ್ಯಮವಾಗಿ ಬಿಟ್ಟಿದ್ದೇವೆ. ನಾನು ಕೆನ್ನೆಗೆ ಒಡೆದ ಹೇಟು ನಿನಗೆ ಜಾಗೃತಿಯುಂಟು ಮಾಡಲಿ, ಅರಿವಿನ ಜ್ಞಾನ ಎಚ್ಚರಿಸಲಿ.
ಸುಮ್ಮನೆ ಕಾಲಹರಣ ಮಾಡದೆ ಬದುಕು ಕಟ್ಟಿಕೊಂಡು ಹೋಗುವುದಕ್ಕೆ ಈ ಏಟು ನಿನಗೆ ಸಹಾಯ ಮಾಡುತ್ತದೆ ಎಂದು ಹೇಳಿದಾಗ ನನಗೆಲ್ಲೋ ಇವರು ಹೇಳಿದ್ದು ಸರಿ ಎನಿಸಿತು. ಸಾಕಷ್ಟು ವರ್ಷಗಳಿಂದ ಹುಡುಕುವುದಕ್ಕೆ ಕಾಲಹರಣ ಮಾಡಿಕೊಂಡಿದ್ದೇನೆ. ಇನ್ನು ಈ ಮಾಧ್ಯಮಿಗಳು ರಾಜಕೀಯದ ಲಂಗೋಟಿ ಬಿಟ್ಟು ಬರಲಾರರು. ಅವರು ಉಗಿದಟ್ಟಿದರೂ ತಲೆಗೆ ಹೆಲ್ಮೆಟ್ ಹಾಕಿಕೊಂಡು ಸುದ್ದಿ ಮಾಡಲೊರಡುವ ಮಾನಸಿಕತೆಯ ಅವಿವೇಕಿ ಮಾಧ್ಯಮಿಗಳ ಕೈಯಲ್ಲಿ ಕ್ಯಾಮೆರಾಗಳು ಸಿಲುಕಿಕೊಂಡಿವೆ. ರಾಜಕಾರಣಿಗಳನ್ನು ಕಾಯುವುದೇ ಸುದ್ದಿಯ ಮಹತ್ವ ಎಂದು ಅರಿತುಕೊಂಡಿರುವ ಇಂತಿವರು ಸಮರ್ಥನೆ, ತುಷ್ಟೀಕರಣ, ಜಾತಿ ಮತಪಂಥಗಳ ಓಲೈಕೆಗಾಗಿಯೇ ಪತ್ರಿಕಾ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಬಳಸಿಕೊಳ್ಳುತ್ತಿದ್ದಾರೆ. ಯಾವ ಜಗಲಿಗಳಲ್ಲಿ ಸೂತಕದ ಛಾಯೆ ಇದ್ದರೇನು, ರಾಜಕಾರಣವೇ ಮುಖ್ಯ ಸುದ್ದಿ ಎಂದು ಬ್ರೇಕಿಂಗ್ ನ್ಯೂಸ್ ಎಂದು ಹೇಳಿಕೊಳ್ಳುವ ನಾಮಾರ್ಧ ಮಾನಸಿಕತೆಗೆ ನಾಗರಿಕ ಬದುಕುಗಳ ನ್ಯಾಯವೇ ಅಮುಖ್ಯವಾಗಿದೆ ಅವರಿಗೆ. ಒಂದೊಮ್ಮೆ ದೂರದಿ ನಿಂತು ರಾಜಕಾರಣಿಗಳ ಹಿಂದೆ ಸುತ್ತಿಕೊಂಡು ಸಾಯುವ ಕ್ಯಾಮೆರಾಗಳ ಮಾಧ್ಯಮಗಳನ್ನು ದರ್ಶಿಸಿ ಮತ್ತೆಂದಿಗೂ ಇಂತಹ ಮಾನಗೇಡಿಗಳನ್ನು ನೋಡಲಾರೆನು ಎಂದು ಒಂದಿಷ್ಟು ಹೆಜ್ಜೆಗಳನ್ನು ಕ್ರಮಿಸಿ ದೂರದಿ ನಿಂದೆ. ಅಲ್ಲೇ ಇದ್ದ ನಾಗರಿಕನಿಗೆ ಕೇಳಿದೆ, ಸ್ವಾಮಿ, ಅವು ರಾಜಕಾರಣಿಗಳ ವಾಹನವನ್ನು ಬೆನ್ನಟ್ಟಿ ಬ್ರೇಕಿಂಗ್ ನ್ಯೂಸ್ ಮಾಡಲೊರಟಿವೆ. ನಿಜ ಹೇಳಬೇಕೆಂದರೆ ನಮ್ಮಂತಹವರ ಬದುಕುಗಳು ಪಕ್ಷಪಾತದಿ ಬೀದಿ ಬದಿಯಲ್ಲಿ ಬ್ರೇಕ್ ಆಗುತ್ತಿವೆ. ಏನು ಮಾಡೋದಕ್ಕೆ ಆಗುವುದಿಲ್ಲ. ಇದು ಇವತ್ತಿನ ದುರಂತಗಳು ಎಂದು ಅವಲತ್ತುಕೊಂಡ ಪರಿಗೆ ನನಗೆ ಮಾಧ್ಯಮಿಗಳನ್ನು ನೋಡಬೇಕೆನಿಸಲಿಲ್ಲ. ಸದಾ ಅಶ್ಲೀಲತೆಯ ಕೆಮಿಸ್ಟ್ರಿಗಳನ್ನು ಅತಿರಂಜನೆಗೊಳಿಸಿ ಸ್ಟುಡಿಯೋ ಚರ್ಚೆಗಳಂತಹ ಬಿಡಾಡಿ ಡಿಬೇಟ್ಸ್ಗಳಿಗೆ ಮುಂದಾಗುವ ಅವಿವೇಕಿ ಮಾಧ್ಯಮಿಗಳು ಕನ್ನಡ ನಾಡಿನ ಭಾವೈಕ್ಯತೆಯ ಸುಸಂಸ್ಕೃತ ನೆಲೆಗೆ ಕಳಂಕಗಳು ಎಂದು ಮನದಟ್ಟು ಮಾಡಿಕೊಂಡು ಮತ್ತಷ್ಟು ವರ್ಷಗಳು ಮಾಧ್ಯಮಿಗಳನ್ನ ಹುಡುಕಿಕೊಂಡು ಕಾಲಹರಣ ಎಂದು ನಿರ್ಧರಿಸಿ ನಮಗೆ ನಾವೇ ಮಾಧ್ಯಮ ಎನ್ನುವ ಪರಿಕಲ್ಪಿತ ಜಾಗೃತಿ ಎಲ್ಲ ಜನಸಮುದಾಯಗಳಲ್ಲಿ ಮೂಡುವಂತಾಗಲಿ ಎಂದು ಸದ್ಯಕ್ಕೆ ರಾಜಕಾರಣಿಗಳ, ಉಳ್ಳವರ, ಮತಪಂಥಗಳ ಬಾಗಿಲ ಡಾಗಾಗಿರುವ ಈ ಮಾಧ್ಯಮಿಗಳನ್ನು ಹುಡುಕುವುದನ್ನು ನಿಲ್ಲಿಸುತ್ತಿದ್ದೇನೆ ಎನ್ನುವುದೇ ಈ ಸಂಪಾದಕೀಯದ ಅಂಬೋಣವಾಗಿದೆ.
ಮಾಡುವುದು ಬೇಡ
ನಮಸ್ಕಾರ.